ನಮಸ್ಕಾರ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕವು ನಮ್ಮ ಹಸ್ತದ ಪ್ರಭಾವವನ್ನು ಸೂಚಿಸುತ್ತದೆ. ಪ್ರಾತಃ ಕಾಲದಲ್ಲಿ ಪ್ರತಿಯೊಬ್ಬರೂ ನಿದ್ದೆಯಿಂದ ಎದ್ದಾಕ್ಷಣ ತಮ್ಮ ಹಸ್ತಗಳನ್ನು ಒಂದೆರಡು ಬಾರಿ ಉಜ್ಜಿ ಕರಗಳನ್ನು ನೋಡುತ್ತಾ ಈ ಮೇಲಿನ ಶ್ಲೋಕವನ್ನು ಹೇಳುವುದು ನಮ್ಮ ಧಾರ್ಮಿಕ ಸಂಸ್ಕೃತಿಯನ್ನು ತೋರಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಈ ಹಸ್ತದ ಮುಖಾಂತರವೇ ವಿದ್ಯೆ, ಆರೋಗ್ಯ, ವೈವಾಹಿಕ ಜೀವನ, ಉದ್ಯೋಗ ಈ ರೀತಿ ಅನೇಕ ವಿಚಾರಗಳ ಬಗ್ಗೆ ತಿಳಿಸುತ್ತಿದ್ದರು. ಹಸ್ತದಲ್ಲಿ ಮುಖ್ಯವಾಗಿ ಜೀವನ ರೇಖೆ, ಹೃದಯ ರೇಖೆ, ಬುದ್ಧಿ ರೇಖೆ ಈ ಮೂರು ರೇಖೆಗಳನ್ನು ಪ್ರಮುಖವಾಗಿ ನೋಡಲಾಗುತ್ತದೆ. ಇದರಲ್ಲಿ ಜೀವನ ರೇಖೆಯು ಸ್ಪಷ್ಟವಾಗಿ ಕಾಣುವಂತಿದ್ದರೆ ಜೀವನವು ಉತ್ತಮ ಫಲಗಳಿಂದ ಕೂಡಿರುತ್ತದೆ. ಜೀವನ ರೇಖೆಯಲ್ಲಿ ಅಸ್ಪಷ್ಟತೆ, ಜೀವನ ರೇಖೆಯಲ್ಲಿ ಏನಾದರೂ ಅಸ್ಪಷ್ಟತೆ, ರೇಖೆಗಳ ಕವಲು ಒಡೆಯುವುದು ಮುಂತಾದವು ಜೀವನದಲ್ಲಿನ ಏರಿಳಿತಗಳನ್ನು ಸೂಚಿಸುತ್ತದೆ. ಅಂಗೈನ ಬಣ್ಣವು ತೆಳು ಕೆಂಪಾಗಿದ್ದರೆ ಉತ್ತಮ ಆರೋಗ್ಯ, ತೆಳು ಹಳದಿಯಾಗಿದ್ದರೆ ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ಕಡು ಹಳದಿಯಾಗಿದ್ದರೆ ಆರೋಗ್ಯದಲ್ಲಿ ಅತಿಯಾದ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಶುಕ್ರ ಪರ್ವದಲ್ಲಿನ ಈ ಭಾವವು, ಅಂದರೆ ಹೆಬ್ಬೆರಳಿನ ಕೆಳಗಿರುವಂತಹ ಈ ಭಾಗವು ಉಬ್ಬಿದ್ದರೆ ಅಥವಾ ಅಡ್ಡ ರೇಖೆಗಳು ಮೂಡಿದ್ದರೆ ಉತ್ತಮ ಹಣಕಾಸಿನ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಈ ಅಡ್ಡ ರೇಖೆಗಳು ಜೀವನ ರೇಖೆಯನ್ನು ಸಂಧಿಸಿದರೆ, ಈ ಅಡ್ಡ ರೇಖೆಗಳು ಜೀವನ ರೇಖೆಯನ್ನು ಈ ರೀತಿ ಸಂಧಿಸಿದರೆ ಹಣದ ವ್ಯಯವನ್ನು ಸೂಚಿಸುತ್ತದೆ. ಅದೇ ರೀತಿ ಈ ಶುಕ್ರ ಪರ್ವವು ತಗ್ಗಿದ್ದು ಉದ್ದ ರೇಖೆಗಳು ಮೂಡಿದ್ದರೆ ಹಣದ ವ್ಯಯದ ಜೊತೆಗೆ ಆಧ್ಯಾತ್ಮದತ್ತ ಒಲವು ಉಂಟಾಗುತ್ತದೆ. ಇನ್ನು ಈ ಚಂದ್ರ ಪರ್ವದಲ್ಲಿ ಅಡ್ಡಗೆರೆಗಳಿದ್ದರೆ, ಈ ರೀತಿ ಅಡ್ಡಗೆರೆಗಳಿದ್ದರೆ ಚಂದ್ರ ಪರ್ವದಲ್ಲಿ ವೃತ್ತಿಯಲ್ಲಿ ಅತಿಯಾದ ಪ್ರಯಾಣವನ್ನು ಸೂಚಿಸುತ್ತದೆ. ಬುದ್ಧಿರೇಖೆಯು ಈ ರೀತಿ ಕವಲೊಡೆದು ಚಂದ್ರ ಪರ್ವದತ್ತ ಬಂದಿದ್ದರೆ ಇವರಿಗೆ ಕಲೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಸೂಚಿಸುತ್ತದೆ. ವೈವಾಹಿಕ ಜೀವನದ ವಿಚಾರವನ್ನ ಕಿರುಬೆರಳಿನ ಕೆಳಗೆ ಬರುವಂತಹ ರೇಖೆಗಳಿಂದ ತಿಳಿಯಬಹುದು. ಮೊದಲನೇ ರೇಖೆಯು ಸಂಗಾತಿ ವಿಚಾರವನ್ನು, ಎರಡನೇ ರೇಖೆಯು ತಾಯಿಯ ವಿಚಾರಗಳನ್ನು ಸೂಚಿಸುತ್ತದೆ. ಈ ರೇಖೆಗಳು ನೇರವಾಗಿದ್ದು ಸ್ಪಷ್ಟವಾಗಿದ್ದರೆ ಉತ್ತಮ ಬೆಂಬಲವನ್ನು ಪಡೆಯಬಹುದು. ನಿಮ್ಮ ಜೀವನದಲ್ಲಿನ ಎಲ್ಲಾ ವಿಚಾರಗಳನ್ನು ಜನ್ಮ ದಿನಾಂಕ, ಜನ್ಮ ಸಮಯ ಮತ್ತು ಜನ್ಮಸ್ಥಳದ ವಿವರಗಳೊಂದಿಗೆ ಜಾತಕ ಕುಂಡಲಿಯಲ್ಲಿ ಬರುವಂತಹ ದಶಾಭುಕ್ತಿ ಲೆಕ್ಕಾಚಾರದೊಂದಿಗೆ ಪಡೆಯಬಹುದು. ಹಸ್ತವು ಕೇವಲ ಸೂಚನೆಯನ್ನು ಮಾತ್ರವೇ ನೀಡುತ್ತದೆ. ಜಾತಕ ವಿಶ್ಲೇಷಣೆಗೆ ಸನಾತನ ಮಾರ್ಗವನ್ನು ಸಂಪರ್ಕಿಸಿ.
ಧನ್ಯವಾದಗಳು.